ಅಧ್ಯಕ್ಷ ಸ್ಥಾನ ಯಾವುದೇ ಇದ್ದರೂ ಜವಾಬ್ದಾರಿ ಹೆಚ್ಚಿಸುತ್ತದೆ. ಸದ್ಯ ನನ್ನನ್ನು ಪಕ್ಷದ ಜಿಲ್ಲಾಧ್ಯಕ್ಷನನ್ನಾಗಿ ನೇಮಕ ಮಾಡಿರುವುದು ಪಕ್ಷ ಸಂಘಟನೆಯ ಜವಾಬ್ದಾರಿಯನ್ನು ಇಮ್ಮಡಿಗೊಳಿಸಿದೆ ಎಂದು ಮಾಜಿ ಸಚಿವ ಅಮರೇಗೌಡ ಪಾಟೀಲ್ ಬಯ್ಯಾಪುರ ಹೇಳಿದರು. ಕಾಂಗ್ರೆಸ್ ಪಕ್ಷದ ಜಿಲ್ಲಾಧ್ಯಕ್ಷರಾಗಿ ನೇಮಕಗೊಂಡ ನಂತರ ಮಂಗಳವಾರ ಸಂಜೆ ತಮ್ಮ ನಿವಾಸದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದರು. ರಾಜ್ಯದ ಜನ ಕಾಂಗ್ರೆಸ್ ಪಕ್ಷಕ್ಕೆ ಒಲವು ತೋರುತ್ತಿದ್ದಾರೆ. ಗ್ಯಾರಂಟಿ ಯೋಜನೆಗಳ ಮುಖಾಂತರ ನುಡಿದಂತೆ ನಡೆದ ಸರ್ಕಾರ ಕ್ಷೇತ್ರಗಳ ಅಭಿವೃದ್ಧಿಗೂ ಆದ್ಯತೆ ನೀಡುತ್ತಿದೆ. ಹೀಗಾಗಿ ಈ ಬಾರಿಯ ಲೋಕಸಭಾ ಚುನಾವಣೆಯಲ್ಲಿ ಎಲ್ಲ ಪಕ್ಷಗಳಿಗಿಂತ ಹೆಚ್ಚು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಗಳು ಗೆಲುವು ಸಾಧಿಸಲಿದ್ದಾರೆ. ಕೊಪ್ಪಳದಲ್ಲಿಯೂ ಕಾಂಗ್ರೆಸ್ ಅಭ್ಯರ್ಥಿ ಗೆಲುವು ಸಾಧಿಸಲಿದ್ದಾರೆ. ಬಿಜೆಪಿ 200 ಸ್ಥಾನಗಳನ್ನು ಗೆಲ್ಲುವುದಿಲ್ಲ ಎಂದರು. ಗದಗ-ವಾಡಿ ರೈಲ್ವೆ ಮಾರ್ಗ ನಿರ್ಮಾಣದಲ್ಲಿ ನನ್ನ ಹಾಗೂ ಬಸವರಾಜ ರಾಯರಡ್ಡಿಯವರ ಪಾತ್ರ ಪ್ರಮುಖವಾಗಿದೆ. ಚರ್ಚೆಗೆ ಬಂದರೆ ದಾಖಲೆ ಸಮೇತ ಸಾಬೀತುಪಡಿಸುತ್ತೇವೆ. ಕೇಂದ್ರದಲ್ಲಿ ಕಾಂಗ್ರೆಸ್ ಪಕ್ಷ ಆಡಳಿತದಲ್ಲಿದ್ದಾಗ ಯೋಜನೆ ರೂಪಿಸಿ ಟೆಂಡರ್, ಭೂ ಸ್ವಾಧೀನ ಇನ್ನಿತರ ಪ್ರಕ್ರಿಯೆ ಕೈಗೊಳ್ಳಲಾಗಿತ್ತು. ರೈಲ್ವೆ ಮಾರ್ಗ ಆರಂಭ ಹಾಗೂ ನಿರ್ಮಾಣಕ್ಕೆ ಮಲ್ಲಿಕಾರ್ಜುನ ಖರ್ಗೆಯವರ ಸಹಾಯ ಸಹಕಾರ ಹೆಚ್ಚಿದೆ. ಸದ್ಯ ಅದರ ಶ್ರೇಯಸ್ಸನ್ನು ಬಿಜೆಪಿ ಹಾಗೂ ಸಂಸದ ಸಂಗಣ್ಣ ಕರಡಿ ಪಡೆಯುತ್ತಿದ್ದಾರೆ ಎಂದರು.
ಘೋಷಣೆಗಿಂತ 3 ತಿಂಗಳ ಮೊದಲನೇ ನಮ್ಮನ್ನು ಕರೆದು ಅವರು ನಿಮ್ಮನ್ನು ಅಧ್ಯಕ್ಷರನ್ನು ಮಾಡ್ತೀವಿ, ನಿಮ್ಮ ಅಧ್ಯಕ್ಷರು ಆಗಬೇಕು, ಪಕ್ಷ ಸಂಘಟನೆ ಮಾಡಬೇಕು, ಆ ಜವಾಬ್ದಾರಿ ತಗೊಳ್ರಿ ಅನ್ನೋ ಮಾತನ್ನು ಹೇಳಿದ್ರು ನಮಗೆ. ಆದ್ರೆ ನಾವು ಅದನ್ನು ಅವಾಗ ನಿರಾಕರಿಸಿದ್ವಿ. ಈಗ ಅನಿವಾರ್ಯವಾಗಿ ಒಪ್ಕೊಳ್ತಕ್ಕಂಥ ಒಂದು ಪ್ರಶ್ನೆ. ಸವಾಲಂತಲ್ಲ, ಇದು ಅಧ್ಯಕ್ಷ ಸ್ಥಾನ ಅಂದ್ರೆ ಜವಾಬ್ದಾರಿಯುತವಾದ ಸ್ಥಾನ ಅದು. ಅದು ತಾಲೂಕು ಮಟ್ಟದಿರ್ಬೋದು, ಜಿಲ್ಲಾ ಮಟ್ಟದಿರ್ಬೋದು, ರಾಜ್ಯ ಮಟ್ಟದಿರ್ಬೋದು. ಯಾಕಂದ್ರೆ ಎಲ್ಲರನ್ನೂ ಒಗ್ಗೂಡಿಸಿಕೊಂಡು ಸಮಾಧಾನದಿಂದ ಒಂದು ಪಕ್ಷವನ್ನು ಮುನ್ನಡೆಸ್ತಕ್ಕಂಥ ದೊಡ್ಡ ಜವಾಬ್ದಾರಿ ಇದೆ. ಅದಕ್ಕೆ ಎಲ್ಲರ ಸಹಕಾರ ಕೂಡ ಅವಶ್ಯಕತೆ ಇದೆ. ನಂದು ವೈಯಕ್ತಿಕವಾಗಿ ಸ್ವಲ್ಪ ಮಟ್ಟಿಗೆ ಏನಾದರೂ ಅಡ್ಡಾಡಬೇಕು ನಾನು ಎಲ್ಲ ಕಡೆ. ಆದರೆ ಪೂರ್ಣ ಪ್ರಮಾಣ ನಾನೇ ಗೆಲ್ಲಿಸ್ತೀನಿ, ನಾ ಅಧ್ಯಕ್ಷ ಆಗಿನ ಅನ್ನೋದು ಅದು ಸರಿಯಾದಂಥದ್ದಲ್ಲ. ಇವತ್ತು ನಮ್ಮ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಜನರ ಒಲವಿದೆ. ಸನ್ಮಾನ್ಯ ಸಿದ್ದರಾಮಯ್ಯನವರು, DK Shivakumar ಅವರು ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿಗಳ ಜೊತೆಗೆ ಕ್ಷೇತ್ರದ ಅಭಿವೃದ್ಧಿ ಆಗಬೇಕು ಅನ್ನೋದು ಮತ್ತು ಕ್ಷೇತ್ರಕ್ಕೂ ಹಣ ಕೊಟ್ಟಿದ್ದಾರೆ. ನುಡಿದಂಥ ನಡೆದಂಥ ಪಕ್ಷ ಮತ್ತು ಸರ್ಕಾರ ಸಿದ್ದರಾಮಯ್ಯನ ಸರ್ಕಾರ ಆಗಿರೋದ್ರಿಂದ ನಮ್ಮ ಗೆಲುವು ಈ ಸಾರಿ ಕೊಪ್ಪಳದಲ್ಲಿ ನಿಶ್ಚಿತ ಅನ್ನೋ ವ್ಯಕ್ತಿ ಮತ್ತು ಪಕ್ಷದ ತತ್ವ ಸಿದ್ಧಾಂತಗಳ ಮೇಲೆ ಆಯ್ಕೆ ಹಾಕಂಥದ್ದಾಗುತ್ತೆ. ಆದ್ದರಿಂದ ಈ ಚುನಾವಣೆಯಲ್ಲಿ ನಾವು ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚು ಸೀಟುಗಳನ್ನು ಎಲ್ಲ ಪಕ್ಷಗಳಿಗಿಂತ ಅತಿ ಹೆಚ್ಚು ಸೀಟು ಗೆಲ್ಲೋದ್ರಲ್ಲಿ ಸಂಶಯ ಇಲ್ಲ. ಅದರಲ್ಲೂ ನಮ್ಮ ಕುಷ್ಟಗಿಯನ್ನು ಗೆದ್ದೇ ಗೆಲ್ತೀವಿ ಅನ್ನೋ ವಿಶ್ವಾಸ. ಗದಗ-ವಾಡಿ ರೈಲನ್ನ ಮಾಡುವುದರಲ್ಲಿ ನನ್ನ ಮತ್ತು ಅವ್ರದ್ದು ಪ್ರಮುಖ ಪಾತ್ರ. ನಾವು ಎಲ್ಲಿ ಬೇಕಾದ್ರೆ ಹೇಳ್ತೀವಿ, ರೆಕಾರ್ಡ್ ತೋರಿಸ್ತೀವಿ ಬೇಕಾದ್ರೆ. ನಾವೇ ಅದನ್ನ ಹಿಂದೆ ನಮ್ಮದೇ ಸರ್ಕಾರ ಕೇಂದ್ರದಲ್ಲಿದ್ದಾಗ ಇದರ ಹಳೇದನ್ನ, ಆ್ಯಕ್ಚುಲಿ ಇದು ಲೈನ್ ಬೇರೆ ಬೇರೆ ಕಡೆ ಇತ್ತು.
ಆ ಕಡೆ.
ಆದ್ರೆ ನಮ್ಮ ರಾಯರೆಡ್ಡಿ ಅವರು ಏನೋ ಒಂದು ಪ್ಲ್ಯಾನ್ ಮಾಡಿ ಇದನ್ನ ಹಿಂಗೆ ಮಾಡಿ ಹಿಂಗೆ ಮಾಡಿದರು. ಅದೇ ನಾವು ಏನು ಪ್ಲ್ಯಾನ್ ಮಾಡಿ ಕೊಟ್ವಿ, ಅದೇ ಪ್ಲ್ಯಾನ್ ಪ್ರಕಾರ ಅದನ್ನು ಮಾಡಿದರು. ಇದಕ್ಕೆ ಸಂಪೂರ್ಣ 100ಕ್ಕೆ 90ರಷ್ಟು ಸಹಾಯ ಸಹಕಾರ ನೀಡಿದಂಥವರು ಸನ್ಮಾನ್ಯ ಖರ್ಗೆ ಅವರು. ಅವತ್ತು ಅವರು ಇದು ಮಂಜೂರಾದ ಕಾಲಕ್ಕೆ ರೈಲ್ವೆ ಮಂತ್ರಿ ಇರ್ಲಿಲ್ಲ ರೀ.
ರೈಲ್ವೆ. ಹ್ಮ್ ಹ್ಮ್
ಅದನ್ನ ಮಂಜೂರಾಗಿ 3-4 ತಿಂಗಳಲ್ಲಿ ಅವರು ರೈಲ್ವೆ ಮಂತ್ರಿ ಆದರು.
ಹ್ಮ್ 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 ಹ್ಮ್
ಯೋಗಾಯೋಗದಿಂದ ಅವರು ರೈಲ್ವೆ ಮಂತ್ರಿ ಆದಾಗ ಅದಕ್ಕೆ ಹೆಚ್ಚು ಚಾಲನೆ ಕೊಟ್ಟರು. ಈಗ ಯಾರೋ ನಾವು ಕೆಲಸ ಪ್ರಾರಂಭ ಮಾಡಿರ್ತೀವಿ ಒಂದು ರಸ್ತೆ 0 to 100 kilometre, 10 kilometre ಆಗಿರುತ್ತೆ, ನಮ್ಮ ಅಧಿಕಾರ ಹೋಗಿರುತ್ತೆ.
ಮುಂದುವರಿಸಿರ್ಬೋದು.
ಮುಂದೆ 90 ಕಿಲೋಮೀಟ್ರ್ ಅವ್ರು ಮಾಡಿರ್ಬೋದು.
ಹ್ಮ್.
ಏನು ಹೊಸ ವಿಚಾರ ಅಲ್ಲ.
ಕೊನೆ.
ನಾವು ಇದಕ್ಕೆ ತಯಾರದೀವಲ್ರಿ,
ಹ್ಮ್.
ಚರ್ಚೆಗೆ ತಯಾರದೀವಲ್ಲ.
ಹ್ಮ್.
ಸ್ಯಾಂಕ್ಷನ್ ಮಾಡಿ, ಟೆಂಡರ್ ಕರೆದು, ಲ್ಯಾಂಡ್ ಎಕ್ವಿಷನ್ ಮಾಡಿ ಎಲ್ಲ ಮಾಡಿರ್ತಕ್ಕಂಥ. ಇವತ್ತು ದೇವೇಗೌಡರನ್ನು ಮರೆಯೋಕ್ಕಾಗತ್ತಾ? ಮುನಿರಾಬಾದ್ ಮೆಹಬೂಬ್ ನಗರದ ರೈಲ್ವೆ ಲೈನ್ ಮಾಡಿರೋದು ಸನ್ಮಾನ್ಯ ದೇವೇಗೌಡರು ಅವ್ರ ಇಚ್ಛಾಶಕ್ತಿಯಿಂದ ಇವತ್ತು ಅದು ಆಗಿರೋದು. ಇವತ್ತು ಸಿಂಧನೂರುವರೆಗೆ ರೈಲು ಮುಟ್ಟಿದೆ. ಇನ್ನು 4-5 ವರ್ಷದಾಗ ರಾಯಚೂರು ಮುಟ್ಟಿದ್ರೆ ಆತು, ಮಹಬೂಬ್ ನಗರ ಮುಟ್ಟಿದಂಗೆ. ಅವ್ರು ಮಹಬೂಬ್ ನಗರ ತನಕ ಅವ್ರು ಮಾಡ್ಯಾರ. BJP agenda ಏನಂದ್ರೆ ಧಾರ್ಮಿಕ ಭಾವನೆಯಿಂದನ ಅವರು ಬೆಳವಣಿಗೆ ಆಗಿರ್ತಕ್ಕಂಥದ್ದು. ನಾವು ಸರ್ವರಿಗೆ ಸಮಪಾಲು, ಸರ್ವರಿಗೆ ಸಮಬಾಳನ್ನು ಕೊಡ್ತಕ್ಕಂಥ ಪಕ್ಷ ಕಾಂಗ್ರೆಸ್ ಪಕ್ಷ. ಅವರು ಬರೀ ಹಿಂದುತ್ವ ಅನ್ನೋದು ಒಂದೇ ಸಾಧಿಸ್ತಕ್ಕಂಥದ್ದು. ಆಗಿದ್ರು, ಎಲ್ಲಿಂದ MP ಆಗಿದ್ರು ಅನ್ನೋದು ಅವ್ರನ್ನ ಬೆನ್ನು ಒಳ್ಳೆ ನೋಡ್ಕೊಂಡ್ರಿ ಅವ್ರನ್ನ.
ಹ್ಮ್.
ಈಗ ಮೋದಿ ಅವ್ರದ್ದು ಸ್ವಲ್ಪ ಮಟ್ಟಿಗೆ ಅವ್ರದ್ದು ಸಿತಾರ ಇರ್ಬೋದು ಅಂತ ಅನಿಸುತ್ತೆ. ಅದಕ್ಕೆ ಅವ್ರದ್ದು ನಡೆದೈತೆ. ಈ ಚುನಾವಣೆಗೆ ಅವರು 400 ಪಾರ್ ಇಲ್ಲ, ಅವರು 200 ಪಾರ್ ಆಗ್ಬೇಕಾದ್ರೆ ಕಷ್ಟ ಐತೆ ಅವ್ರಿಗೆ.
ಹ್ಮ್.